Hi hello friends, welcome back to my channel. ನಾನು ಆಯಿಷಾ. ಎಲ್ಲರೂ ಚೆನ್ನಾಗಿದ್ದೀರಿ ಅಂತ ಭಾವಿಸ್ತಾ ಇವತ್ತು ನಾನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಯಾರೆಲ್ಲ ಹೊಸದಾಗಿ ನೋಡ್ತಾ ಇದ್ದೀರಾ ಅಥವಾ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರಾ, ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಷ್ಟ ಆದರೆ ಲೈಕ್ ಶೇರ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ನೋಡಿ ಫ್ರೆಂಡ್ಸ್, ನಾನು ಫಸ್ಟಿಗೆ ಹೇಳ್ತಾ ಇದ್ದೀನಿ, ನನಗೂ ಫಸ್ಟ್ ಟೈಮ್ ಇದು ಮಾಡ್ತಿರೋದು. ಅಕಸ್ಮಾತ್ ಏನಾದರೂ ತಪ್ಪಿದರೆ ನನ್ನ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ನಾನು ಕರೆಕ್ಟಾಗಿ ಪ್ಲೇಟಿಂಗ್ಸ್ ಮಾಡ್ತಾಯಿದ್ದೀನವ ಅಥವಾ ತಪ್ಪಾಗಿ ಮಾಡ್ತಾಯಿದ್ದೀನ ಅನ್ನೋದನ್ನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ತಪ್ಪಿದರೆ ನೋ ಅಂತ ಹಾಕಿ, ಕರೆಕ್ಟಾಗಿದ್ದರೆ ಎಸ್ ಅಂತ ಹಾಕಿ. ಒಂದು ಸೀರೆ ತೊಗೊಂಡಿದ್ದೀನಿ, ತುಂಬ ಬ್ಯೂಟಿಫುಲ್ ಆದ ಸೀರೆ ತೊಗೊಂಡಿದ್ದೀನಿ ನಾನಿಲ್ಲಿ. ನನಗೆ ತುಂಬಾ ಇಷ್ಟ ಆಯಿತು ಈ ಕಲರ್ ಮತ್ತು ಕಾಂಬಿನೇಷನ್ನು. ಇವಾಗ ನಾನು ಪ್ಲೇಟಿಂಗ್ ಮಾಡೋದಂದರೆ ಸೆರಗು ಪ್ಲೇಟಿಂಗ್ ಮಾಡೋದಷ್ಟೇ ತೋರಿಸ್ತಾ ಇದ್ದೀನಿ. ಫುಲ್ಲು ಸ್ಯಾರಿ ಇದನ್ನೆಲ್ಲ ನಾನು ತುಂಬ ಯೂಟ್ಯೂಬಲ್ಲಿ ನೋಡಿದ್ದೀನಿ ಯಾವ ಥರ ಮಾಡೋದು ಅಂತಂದು ಕಲ್ತ್ಕೊಂಡಿದ್ದೀನಿ ನಾನು. ಈಗ ಅದನ್ನು ಮಾಡ್ತೀನಿ ಬನ್ನಿ. ಈಗೆಲ್ಲ ಉಟ್ಕೊಳ್ತಾ ಇದ್ದೀನಿ ನೋಡಿ, ಎಷ್ಟು ಚೆನ್ನಾಗಿದೆ ಸ್ಯಾರಿ. ನೀವು ಕಾಸ್ಟ್ಲಿ ಸೀರೆ ಹತ್ರ ಉಟ್ಕೊಂಡಿರೋದು ತುಂಬ ನೀಟಾಗೆ ಕುಂತ್ಕೋಬೇಕು. ಈಗ ಫಂಕ್ಷನ್ಗೆ ಹೋಗಿರ್ತೀರ, ಕಾಸ್ಟ್ಲಿ ಸೀರೆ ಉಟ್ಕೊಂಡಿರ್ತೀರ, ನೀಟ್ನೆಸ್ ಮೇಂಟೈನ್ ಮಾಡಲಿಲ್ಲ ಅಂದರೆ ಒಂಥರ ಬೇಜಾರಾಗುತ್ತೆ. ಇಲ್ಲಾಂತಂದರೆ ನೀವು ಸುಮ್ಮನೆ ಸೆರಗು ಹಂಗೆ ಬಿಟ್ರೂ ಚೆನ್ನಾಗಿ ಕಾಣುತ್ತೆ. ನೀರಿಗೆ ಮಾಡ್ಕೊತೀರಲ್ವ, ಆವಾಗಲೇ ನೀವು ಸ್ವಲ್ಪ ನೀಟ್ನೆಸ್ ಮೇಂಟೈನ್ ಮಾಡ್ಕೋಬೇಕಾಗತ್ತೆ. ಫಸ್ಟ್ ನೀವು ನೋಡ್ತಾ ಇರ್ಬೋದು ಎಷ್ಟು ಸೂಪರಾಗಿದೆ ಅಲ್ವಾ. ನೀವು ಫಂಕ್ಷನಿಗೆ ಹೋಗ್ಬೇಕಾದ್ರೆ ನೀವು ಯಾವ್ದು ಉಟ್ಕೋಬೇಕಂತ ಡಿಸೈಡ್ ಮಾಡ್ತೀರಲ್ಲ, ಅದು ಸೀರೆ ತೊಗೊಳ್ಳಿ. ಈಗ ನೋಡಿ, ನಾನು ಸೆರಗು ಅನ್ಕೊತೀನಿ. ಇದು ನಿಮ್ಮ ಫಸ್ಟ್ ನಿಮ್ಮ ಭುಜ ಎಷ್ಟು ಅಳತೆ ಕರೆಕ್ಟಾಗಿ ಅಳತೆ ಮಾಡ್ಕೊಳ್ಳಿ. ನೋಡಿ, ಇಷ್ಟಿದೆ. ಬ್ಲೌಸ್ ಎಲ್ಲಿರುತ್ತೆ ಅಲ್ಲಿಂದ ಇಲ್ಲಿ ತನಕ ನಾನು ತೋರಿಸ್ತಾ ಇದ್ದೀನಲ್ವಾ, ಇಲ್ಲಿಗಿರುತ್ತೆ ಬ್ಲೌಸು. ಕೆಲವೊಬ್ರಿಗೆ ಇಲ್ಲಿಗಿರುತ್ತೆ. ನೀವು ಬ್ಲೌಸ್ ಎಲ್ಲಿಗಿರುತ್ತೆ ಅಲ್ಲಿಗೆ ಅಳತೆ ಇಟ್ಕೊಳ್ಳಿ, ಅಲ್ಲಿಂದ ಇಲ್ಲಿಗೆ ಭುಜಕ್ಕೆ ಇಷ್ಟು. ಹೀಗೆ ನೀವು ಎಷ್ಟು ಬೇಕೋ ಸೆರಗು ಎಲ್ಲಿ ತನಕ ಬೇಕೋ ಅಲ್ಲಿ ತನಕ ನೀವು ಫಸ್ಟ್ ಇದು ಮಾಡ್ಕೊಳ್ಳಿ. ಅಂದರೆ ತೋರಿಸ್ತೀನಿ ರೀ, ನೋಡ್ತಾ ಇರ್ಬೋದು, ಇಲ್ಲಿ ನೋಡ್ತಾ ಇರ್ಬೋದು. ಇಷ್ಟು ಸಾಕಾ ನಿಮಗೆ ಅಥವಾ ಇನ್ನೂ ತಳಕ್ ಬೇಕಾ, ಇನ್ನೂ ಮೇಲ್ ಬೇಕಾ ಅನ್ನೋದನ್ನು ನೀವು ಡಿಸೈಡ್ ಮಾಡ್ಕೊಳ್ಳಿ. ಸಾಕು ಅನಿಸುತ್ತೆ ನನಗಿಷ್ಟು. ಡಿಸೈಡ್ ಮಾಡ್ಕೊಂಡ್ಮೇಲೆ ಇದಕ್ಕೆ ಇಲ್ಲಿ ತನಕ ಅಂತಂದು ನಾನು ಒಂದು ಕ್ಲಿಪ್ ಹಾಕಿ ಇಟ್ಕೊತೀನಿ. ನಾವೇನು ಸೈಜ್ ನೋಡ್ಕೊಂಡಿದ್ವಲ್ಲ, ನೋಡಿ, ಈ ಥರ ಸೈಜ್ ಇಟ್ಕೊಂಡ್ಬಿಡಿ, ಕರೆಕ್ಟಾಗಿ ಇಟ್ಕೊಳ್ಳಿ ಸೈಜು. ಈಗ ಫಸ್ಟ್ ನಾ ಇದನ್ನು ಹೊಟ್ಕೊಂಡ್ವಿ. ಫಸ್ಟ್ ಪ್ಲೇಟ್ ಮಾಡ್ಕೊತೀರಲ್ವಾ, ಅದಕ್ಕಿಂತ ಸ್ವಲ್ಪ ಈಗ ನೆಕ್ಸ್ಟ್ ಬರೋ ಪ್ಲೇಟ್ಗಳನ್ನೆಲ್ಲ ನೀವು ಚಿಕ್ಕದಾಗೆ ಮಾಡ್ಕೋಬೇಕಾಗತ್ತೆ. ನೋಡ್ತಾ ಇರ್ಬೋದು, ಇದು ಫಸ್ಟ್ ಪ್ಲೇಟು. ಇನ್ನು ಉಳ್ಕಿದ್ವಲ್ಲ ಒಂದು ಸ್ವಲ್ಪ ಚಿಕ್ಕ ಚಿಕ್ಕದಾಗೆ ಮಾಡ್ಕೊಳ್ಳಿ, ಆವಾಗಲೇ ನಿಮಗೆ ಪ್ಲೇಟ್ಸ್ ಅನ್ನೋದು ಸರಿಯಾಗಿ ಕೊಡುತ್ತೆ. ಇವನ್ನೆಲ್ಲ ನೀಟಾಗಿ ಜೋಡ್ಕೊಂಡ್ಬಿಡ್ತೀನಿ. ಈಸಿಯಾಗಿ ಮಾಡ್ಬೇಕಂತಂದರೆ ನಾನೊಂದು ಬಟ್ಟೆಗೆ ಹಾಕೋ ಕ್ಲಿಪ್ ಇರುತ್ತಲ್ವ, ಅದನ್ನು ತೊಗೊಂಡಿದ್ದೀನಿ. ಇಲ್ಲಿ ಎಲ್ಲ ಸ್ವಲ್ಪ ಜೋಡ್ಸ್ಕೊಂಡಿದ್ದೀನಿ, ತುದಿಗೆ ಅಷ್ಟೇ ಜೋಡಿಸ್ಕೊಳ್ಳಿ. ಈ ಥರ ಜೋಡಿಸ್ಕೊಂಡು ಇಲ್ಲೊಂದು ಕ್ಲಿಪ್ ಹಾಕ್ಕೊತೀನಿ ನಾನು ಇಷ್ಟು. ಇವಾಗ ಸೆರಗೆಲ್ಲ ಜೋಡಿಸೋದಕ್ಕೆ ಈಸಿ ಆಗುತ್ತೆ ಅಂತಂದು ಇಲ್ಲೇ ಜೋಡಿಸ್ತೀನಿ ರೀ. ನಾನು ಫಸ್ಟ್ ಟೈಮ್ ಟ್ರೈ ಮಾಡ್ತಾ ಇರೋದು, ನನಗೆ ಸೀರೆ ಅಷ್ಟಾಗಿ ಉಟ್ಕೊಳ್ಳೋದಿಲ್ಲ ನಾನು. ನೋಡಿ ಎಷ್ಟು ನೀಟಾಗಿ ಕಾಣ್ತಾ ಇದೆ ಅಲ್ವಾ, ಇದನ್ನೆಲ್ಲ ಜೋಡ್ಕೊತೀನಿ ನಾನು ಇವಾಗ. ಪ್ಲೇಟಿಂಗ್ ಮಾಡಿಸೋದು ಇಷ್ಟು ಕಷ್ಟ ಅಂತ ನನಗೆ ಗೊತ್ತು, ನಿಜವಾಗ್ಲೂ ಕಷ್ಟ ಆಗ್ತಾಯಿದೆ. ನೀಟಾಗಿ ಪ್ಲೇಟಿಂಗ್ ಮಾಡಬೇಕಂದ್ರೆ, ನೀಟಾಗಿ ಫಿನಿಶಿಂಗ್ ಬರ್ಬೇಕಂದ್ರೆ ತುಂಬಾ ಕಷ್ಟ ಅಂತಲೇ ಹೇಳ್ಬೋದು. ನೋಡಿ, ಈ ಥರ ಕ್ಲಿಪ್ ಹಾಕ್ಕೊತೀನಿ ಇಲ್ಲೊಂದು. ಆದರೆ ಸ್ವಲ್ಪ ಕಷ್ಟನೂ ಆಯಿತು, ಈಸಿನೇ ಆಗ್ತಾಯಿದೆ. ನಾನು ಡೈರೆಕ್ಟಾಗಿ ನಾನು ತೋರಿಸ್ತಾ ಇರೋದು, ನಾನು ಬರೀ ವೀಡಿಯೋ ನೋಡಿರೋದಷ್ಟೇ. ಡೈರೆಕ್ಟಾಗಿ ನಿಮಗೆ ತೋರಿಸ್ತಾ ಇರೋದು, ನಾನೇನು ಫಸ್ಟಿಗೆ ಎಕ್ಸ್ಪೆರಿಮೆಂಟ್ ಮಾಡಿಲ್ಲ.
ಸಾಕು ಅನಿಸುತ್ತೆ ಇಷ್ಟೇ. ನೋಡಿ ಫ್ರೆಂಡ್ಸ್, ಫೈನಲಾಗಿ ರೆಡಿ ಆಯಿತು. ಇಲ್ಲಿಗೆ ಒಂದು ಪಿನ್ ಹಾಕ್ತೀನಿ, ಸೇಫ್ಟಿ ಪಿನ್ನು. ನಿಮ್ಮದು ಶೋಲ್ಡರ್ ಹಿಂದೆ ಸ್ವಲ್ಪ ಹಾಕಬೇಕು. ನಾನು ಈಗ ಸ್ವಲ್ಪ ಇದನ್ನ ಸೀರೆ ಏನು ಉಟ್ಕೊಂಡಿಲ್ಲ, ಉಟ್ಕೊಳಲ್ಲ. ಸರಿ, ನನ್ನ ಮಗಳು ನೋಡಿ ಕಾಣ. ಈಗ ನೀಟಾಗಿ ಇಲ್ಲಿ ಸೆರಗು ಮಾಡ್ಕೊಳ್ಳೋದು ನೋಡ್ರಿ. ಇನ್ನು ತುಂಬ ಪ್ಲೇಟ್ಸ್ ಆಗ್ತಾವೆ ಇದರಲ್ಲಿ. ಸ್ವಲ್ಪ ನಾನು ಮಾಡ್ಕೊಂಡು ತೋರಿಸ್ತೀನಿ ರೀ. ನೋಡ್ತಾ ಇರ್ಬೋದು, ನಾನು ಚೆನ್ನಾಗಿ ಮಾಡ್ಕೊಂಡಿದ್ದೀನಿ ಅನಿಸುತ್ತೆ. ನಿಮ್ಗೆ ಹೇಗೆ ಅನಿಸುತ್ತೆ ಅನ್ನೋದನ್ನು ಕಮೆಂಟ್ ಮಾಡಿ. ಪ್ಲೇಟಿಂಗ್ಸ್ ಎಲ್ಲ ಚೆನ್ನಾಗಿ ಬಂದಿದೆ ನೋಡಿ. ಸೀರೆ ಉಟ್ಕೊಂಡ್ರೆ ಇನ್ನೂ ಚೆನ್ನಾಗಾಗುತ್ತೆ. ನನಗೆ ಮಾಡೋಕೆ ಬರ್ತಿರೋ ಅಂಥ ಪ್ಲೇಟಿಂಗ್ಸ್ ಇದು. ನೀವು ಇನ್ನೂ ಸಣ್ಣದು ಮಾಡ್ಕೋಬೋದು. ಇದನ್ನು ಸಣ್ಣದು ಮಾಡಿಕೊಂಡು ನೀವು ಉಟ್ಕೋಬೋದು. ತುಂಬಾ ಲುಕ್ ಕಾಣಿಸುತ್ತೆ ಅಂತಲೇ ಹೇಳ್ಬೋದು. ಪ್ಲೇಟಿಂಗ್ಸ್ ಎಲ್ಲ ನೋಡಿದ್ರಲ್ವ ಯಾವ ಥರ ಮಾಡೋದು ಅನ್ನೋದನ್ನು. ಇಷ್ಟ ಆದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನಗೂ ಒಂದು ಸ್ವಲ್ಪ ಪ್ರೋತ್ಸಾಹ ನೀಡಿ ಅಂತ ಇರ್ಬೋದು. ನಿಮ್ಗೆ ಇಷ್ಟ ಆಯಿತಾ ಅನ್ನೋದನ್ನು ಕಮೆಂಟ್ ಮಾಡಿ. ಸ್ಟಾರ್ಟಿಂಗ್ ಮಾಡೋರಿಗೆ ಸ್ವಲ್ಪ ಟೈಮ್ ಹಿಡಿಯುತ್ತೆ ಅಂತ ಹೇಳ್ಬೋದು. ಸ್ವಲ್ಪ ಬರ್ತಾ ಬರ್ತಾ ನಿಮಗೆ ರೂಢ ಆಗೋಗ್ಬಿಡುತ್ತೆ. ಒಟ್ಟಿನಲ್ಲಿ ಈ ಥರ ಆಯಿತು ನಂದು ಪ್ಲೇಟಿಂಗ್ಸ್ ಯಾವ ಥರ ಮಾಡಿದೆ ಅನ್ನೋದನ್ನು ಶೇರ್ ಮಾಡ್ಕೊಂಡಿದ್ದೀನಿ. ನನಗಂತೂ ತುಂಬ ಇಷ್ಟ ಆಯಿತು, ನಿಮಗೂ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಯಾರೆಲ್ಲ ಚಾನಲ್ನ ನೋಡ್ತಾಯಿದ್ರು ಪದೇ ಪದೇ ಹೇಳ್ತೀನಂತ ಬೇಜಾರು ಮಾಡ್ಕೋಬೇಡಿ. ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ನನಗೂ ಹೆಲ್ಪ್ಫುಲ್ ಆಗುತ್ತೆ. ಮುಂದೆ ಮತ್ತೆ ವಿಡಿಯೋಸ್ ಮಾಡಬೇಕು ಅನ್ನೋದನ್ನು ತುಂಬ ಇಷ್ಟ ಆಗುತ್ತೆ ನನಗೂ. ಅದಕ್ಕೆ ಇವತ್ತಿನ ವಿಡಿಯೋ ಇಲ್ಲೇ ಎಂಡ್ ಮಾಡ್ತಾಯಿದ್ದೀನಿ. ಪ್ಲೀಸ್ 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 ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ವ್ಲಾಗಲ್ಲಿ ಅಥವಾ ವಿಡಿಯೋದಲ್ಲಿ ಅಂತ ಸಿಗ್ತೀನಿ ಅಂತ ಹೇಳ್ತಾ ಅಲ್ಲಿ ಟೇಕ್ ಬಾಯ್ ಬಾಯ್.